ಬಂಧುಗಳೇ, ಸರಿಗಮ ವಿಜಿ ಅಂತಕ್ಕಂಥವ್ರು ಇವತ್ತು ಇಹಲೋಕವನ್ನು ತ್ಯಜಿಸಿರ್ತಕ್ಕಂಥದ್ದು. ಇವತ್ತು ಸುಮಾರು 7 ದಿನಗಳ ಹಿಂದೆಯೇ ಇವರು ಬೆಂಗಳೂರಿನ ಒಂದು ಯಶವಂತಪುರದ ಮಣಿಪಾಲ್ ಆಸ್ಪತ್ರೆಗೆ ದಾಖಲಾಗಿರ್ತಾರೆ. ಅಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಇಹಲೋಕವನ್ನು ತ್ಯಜಿಸಿರ್ತಾರೆ. ಇವರ ಮಗ ಕೂಡ ಸುದ್ದಿ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದ್ದಾರೆ. ಇವರಿಗಿಂತ ಮುಂಚೆ ಆ ಮಾಧ್ಯಮಗಳು ಇವರು ಬೇಗನೆ ಇನ್ನಿಲ್ಲ ಅಂತಕ್ಕಂಥ ಪೋಸ್ಟ್ಗಳು ಹರಿದಾಡ್ತಾ ಇದ್ದು, ಅವರು ಮಾಧ್ಯಮಗಳಿಗೆ ಆಗಾಗ ಭೇಟಿಯನ್ನು ನೀಡಿ ಅವರು ಇನ್ನೂ ಬದುಕಿದ್ದಾರೆ ಅಂತಕ್ಕಂಥ ಸುದ್ದಿಗಳನ್ನು ಕೂಡ ನೀಡ್ತಾ ಇದ್ರು. ಇಲ್ಲಿ ಮಾಧ್ಯಮದವರು ಯಾವ ರೀತಿ ಕೆಲಸ ಮಾಡ್ತಾರಪ್ಪ ಅಂದರೆ, ಯಾರೋ ಒಬ್ಬರು ಹಾಸ್ಪಿಟ್ಲಿಗೆ ಸೇರಿದ್ರಪ್ಪ ಅಂದ್ರೆ ಅವರು ಇಲ್ಲ ಅಂತಕ್ಕಂಥ ಸುದ್ದಿಯನ್ನು ಹಬ್ಬಿಸಿಬಿಡ್ತಾರೆ. ಮಾಧ್ಯಮದವರಿಗೆ ಅವರ ಕುಟುಂಬದ ನೋವು ಏನು ಅಂತಕ್ಕಂಥದ್ದು ಗೊತ್ತಾಗಲ್ಲ. ಅವರ ಮುಂದೆ ಇನ್ನೂ ಅವರು ಏನೇನೋ ಮಾಡ್ತಾ ಇರ್ತಾರೆ, ಅವ್ರ ಮುಂದೆ ಇದು ಮೈಕನ್ನು ಹಿಡಿತಾರೆ. ಆ ಒಟ್ಟಿನಲ್ಲಿ ಏನೇ ಇರಲಿ, ಕನ್ನಡ ಚಿತ್ರರಂಗಕ್ಕೆ ಆ ಒಂದು ಚಿಕ್ಕ ನಟನಾದರೂ ಕೂಡ ಬಹಳ ಒಂದು ಆ ಹೆಮ್ಮೆಯನ್ನು ತಂದಿರತಕ್ಕಂಥದ್ದು. ಇವರು ಸುಮಾರು 76 ವರ್ಷಗಳ ಕಾಲ ಬದುಕಿರ್ತಾರೆ. ಇವರು ಹಾಸ್ಪಿಟ್ಲಿಗೆ ಏಕೆ ಹೋಗಿರ್ತಾರಪ್ಪ ಅಂದರೆ, ಶ್ವಾಸಕೋಶದ ಒಂದು ಸಮಸ್ಯೆಯಿಂದ ಬೆಂಗಳೂರಿನ ಒಂದು ಯಶವಂತಪುರ ಮಣಿಪಾಲ ಒಂದು ಹಾಸ್ಪಿಟ್ಲಿಗೆ ದಾಖಲಾಗಿರ್ತಾರೆ. ಅಲ್ಲಿ ಚಿಕಿತ್ಸೆಯನ್ನು ಫಲಿಕಾರ ಆಗದೆ ಇಹಲೋಕವನ್ನು ತ್ಯಜಿಸಿರ್ತಕ್ಕಂಥದ್ದು. ಇವರ ಜನನವನ್ನು ನಾವು ನೋಡೋದಾದ್ರೆ ಬೆಂಗಳೂರಿನ ವಿಮಾಪುರದಲ್ಲಿ ಇವರು ಜನಿಸ್ತಾರೆ. ಇವರು ಮೊದಲು ಏನು ಮಾಡ್ತಾರಪ್ಪ ಅಂದರೆ, ಚಿತ್ರರಂಗಕ್ಕೆ ಬರುವುದಕ್ಕಿಂತ ಮುಂಚೆ ಇವರು ಕಾರ್ಮಿಕರಾಗಿ ಕೆಲಸವನ್ನು ಮಾಡ್ತಾರೆ. ಇವರು ನಿಜವಾಗಿರ್ತಕ್ಕಂಥ ಒಂದು ಹೆಸರೇನಾಗಿರ್ತಪ್ಪ ಅಂದ್ರೆ ಆರ್ ವಿಜಯ್ ಕುಮಾರ್ ಅಂತಕ್ಕಂಥದ್ದು ಇವರ ಒಂದು ನಿಜವಾದ ಹೆಸರಾಗಿರ್ತಾರೆ. ಇವರಿಗೆ ಯಾಕೆ ಈ ಸರಿಗಮ ವಿಜಿ ಅಂತಕ್ಕಂಥ ಹೆಸರನ್ನು ಬರ್ತದಪ್ಪ ಅಂದ್ರೆ, ಇವರು ಸಂಸಾರದಲ್ಲಿ ಸರಿಗಮ ಅಂತಕ್ಕಂಥ ಒಂದು ನಾಟಕವನ್ನು ಇವರೇ ನಟನೆ ಮಾಡ್ತಾರೆ, ಇವರೇ ನಿರ್ದೇಶನವನ್ನು ಮಾಡಿರ್ತಾರೆ. ಬಹಳ ಫೇಮಸ್ ಆಗಿರ್ತದೆ ಈ ನಾಟಕ. ಆದ್ದರಿಂದ ಇವು ಸರಿಗಮ ವಿಜಿ ಅಂತಕ್ಕಂಥ ಒಂದು ಹೆಸರು ಬಂದಿರತಕ್ಕಂಥದ್ದು ಬಹಳ ಫೇಮಸ್ ಆಗಿರ್ತದೆ. ಆದ್ದರಿಂದ ಇವರೇ ನಟನೆಯನ್ನು ಕೂಡ ಮಾಡಿರ್ತಾರೆ, ನಿರ್ದೇಶನ ಕೂಡ ಇವರೇ ಮಾಡಿರ್ತಾರೆ. ಇದು ಸಿಕ್ಕಾಪಟ್ಟೆ ಫೇಮಸ್ ಆಗಿರ್ತದೆ. ಆದ್ದರಿಂದ ಇವರಿಗೆ ಈ ಹೆಸರು ಬಂದಿರತಕ್ಕಂಥ. ಇವರು ಸುಮಾರು ಸಿನಿಮಾಗಳಲ್ಲಿ ನಟನೆಯನ್ನು ಮಾಡ್ತಾರೆ. ಇಲ್ಲಿ ಸಿಕ್ಕಾಪಟ್ಟೆ ಧಾರಾವಾಹಿಗಳಲ್ಲಿ ಕೂಡ ಸುಮಾರು ಒಂದು 2400 ಧಾರಾವಾಹಿಗಳಲ್ಲಿ ಇವರು ನಟನೆಯನ್ನು ಕೂಡ ಮಾಡಿರ್ತಾರೆ. ಇಲ್ಲಿ ಇವರು ಎಲ್ಲರ ಜೊತೆ ಕೂಡ ಒಂದು ಸಿನಿಮಾ ರಂಗದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇಲ್ಲಿ ಶಿವರಾಜ್ ಕುಮಾರ್ ಜೊತೆ ಆಗಿರ್ಬೋದು, ಪುನೀತ್ ರಾಜ್ಕುಮಾರ್ ಜೊತೆ ಆಗಿರ್ಬೋದು, ವಿಷ್ಣುವರ್ಧನ ಅವ್ರ ಜೊತೆ ಆಗಿರ್ಬೋದು, ಪ್ರಭಾಕರ್ ವರ್ಧನ ಅವ್ರ ಜೊತೆಯಲ್ಲೂ ಕೂಡ ಆ ಒಂದು ಬಹಳ ಎಲ್ಲರ ಜೊತೆಯಲ್ಲೂ ಕೂಡ ಆ ಒಂದು ನಟನೆಯನ್ನು ಮಾಡಿರ್ತಾರೆ. ಒಂದು ಚಿಕ್ಕ ನಟನಾದರೂ ಕೂಡ ಆ ಒಂದು ಕನ್ನಡ ಚಿತ್ರರಂಗಕ್ಕೆ ಬಹುದೊಡ್ಡದಾಗಿರ್ತಕ್ಕಂಥ ಒಂದು ಹೆಸರನ್ನು ತಂದು ಕೊಟ್ಟಿರ್ತಕ್ಕಂಥ ಒಂದು ನಟ ಆಗಿರ್ತಾರೆ. ಇವರ ಅಂತ್ಯಕ್ರಿಯೆ ಕೂಡ ಜನವರಿ 16ರಂದು ನಡೀತಕ್ಕಂಥದ್ದು. ಚಾಮರಾಜಪೇಟೆಯ TR will ಬಳಿ ಇರ್ತಕ್ಕಂಥ ಒಂದು ಅಂತ್ಯಕ್ರಿಯೆ ಇವ್ರದ್ದು ನಡೀತಕ್ಕಂಥದ್ದು. ಆ ಒಟ್ಟಿನಲ್ಲಿ ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂಥ ಕೀರ್ತಿ ಇವರಿಗೆ ಸಲ್ತಕ್ಕಂಥದ್ದು.